Devanur Mahadeva ಮತ್ತು ನಿಮ್ಮ ನಡುವಿನ ಲೇಖನ ಸಮರ,
ಆ ತಂಡದ ಉದ್ದೇಶ ಇರುವುದು RSS ಅನ್ನು ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸುವುದು.
ಸೊ ಅದು ಇವಾಗ ಎಲ್ಲಿಗೆ ಬಂದು ನಿಂತ್ಕೊಳ್ತು ಸರ್? ಅದರಿಂದಾಗಿ ಯಾವ ಪರಿಣಾಮ ಉಂಟಾಯಿತು ಅಂತ?
ಎದೆಗೆ ಬಿದ್ದ ಅಕ್ಷರ ಭೂಮಿಗೆ ಬಿದ್ದ ಬೀಜ ಇಂದಲ್ಲ ನಾಳೆ ಫಲ ಕೊಡ್ತದೆ ಅಂತ ಹೇಳೋರು. ನಾನು ಅವರಿಗೆ ಅದೇ ಹೇಳಿಕೊಟ್ಟಿದ್ದೆ. ಅವರ ಓದುಗನಾಗಿ ಅವರಿಗೆ ಉತ್ತರ ಕೊಡಬೇಕು ಅಂತ ಅನಿಸಿದ್ದೆ, ಉತ್ತರ ಕೊಟ್ಟಿದ್ದೆ.
ಈ ರಾಜಕೀಯದಿಂದ ಹೊರತಾದವರ ವಿಚಾರದಲ್ಲಿ ನೀವು ನೀಡಿದಂಥ ಒಂದು ಪ್ರತಿಕ್ರಿಯೆ, ಸೊ ಅದು ದೇವನೂರು ಮಹಾದೇವ ಮತ್ತು ನಿಮ್ಮ ನಡುವಿನ ಲೇಖನ ಸಮರ, ಸೊ ಅದು ಇವಾಗ ಎಲ್ಲಿಗೆ ಬಂದು ನಿಂತ್ಕೊಳ್ತು ಸರ್? ಅದರಿಂದಾಗಿ ಯಾವ ಪರಿಣಾಮ ಉಂಟಾಯಿತು ಅಂತ?
ದೇವನೂರು ಮಹಾದೇವರವರು ಪ್ರಜಾವಾಣಿಯಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕದ ಬಗ್ಗೆ, ಸ್ವಯಂ ಸೇವಕ ಸಂಘದ ಬಗ್ಗೆ ಭಾಳ ಕಟುವಾಗಿ ಮಾತಾಡಿದ್ದಾರೆ. ಒಂದು ವಿಚಾರ ನಿಮ್ಮ ಗಮನದಲ್ಲಿ ಇದೆಯಲ್ಲೋ ಗೊತ್ತಿಲ್ಲ, ನಾನು ದೇವನೂರು ಮಹಾದೇವರ ಲೇಖನಗಳ ಬಗ್ಗೆ ತುಂಬ ಆಸಕ್ತಿಯಿಂದ ಓದೋನು, ಅವರ ಎದೆಗೆ ಬಿದ್ದ ಅಕ್ಷರವೂ ಸೇರಿದಂತೆ ಓದೋನು. ಮತ್ತು ನನಗೆ ಗೊತ್ತಿರುವಂತೆ ಅವ್ರಿಗೆ ಕೂಡ ಸಂಘ ಸಂಪರ್ಕ ಇದೆ. ಯಾವ ಕಾರಣಕ್ಕೂ ಒಂದಷ್ಟು ವಿಚಾರಗಳಿಂದ ದೂರ ಆಗಿರ್ಬೋದು, ಆ ಪ್ರಶ್ನೆ ಬೇರೆ. ಅವರು ಎಳೆಯರಾಗಿದ್ದಾಗ ನನ್ನ ಹಿರಿಯರು ಹೇಳಿದಂತೆ ಅವರಿಗೆ ಸಂಘ ಸಂಕಲ್ಪ ಇದೆ. ದೇವನೂರು ಮಹಾದೇವರವರು RSS ಆಳ ಅರಿಯದವರು ಅಂತೇಳಿ ಅಂತ ಏನೋ ಅದೇ ರೀತಿಯ ಹೆಸರಿನ ಒಂದು ಪುಸ್ತಕವನ್ನು ಬರೆದಿದ್ರು. ಆಶ್ಚರ್ಯ ಆಗ್ಬೋದು, ಅದು ನಿರೀಕ್ಷೆಗಿಂತ ಮೀರಿ ಮಾರಾಟ ಆಗಿದೆ. ಮಾರಾಟ ಹೇಗಾಗಿದೆ ಅಂತೇಳಿ ಮಾಹಿತಿ ಪಡೆದಾಗ ಕೆಲವು ವ್ಯಕ್ತಿಗಳು, ಕೆಲವು ಎಡಪಂಥೀಯ ವ್ಯಕ್ತಿಗಳು ಅದನ್ನು ಬಲ್ಕಾಗಿ ಖರೀದಿ ಮಾಡಿ ಡಿಗ್ರಿ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಹಂಚಿದ್ದಾರೆ.
ಹ್ಮ್ ಹ್ಮ್
ಅಂದರೆ ಅದನ್ನು ಓದಿಬಿಟ್ರೆ, ಒಂದ್ಸರ್ತಿ ಓದಿದರೆ RSS ಬಗ್ಗೆ ಕಠೋರವಾದಂಥ ಪ್ರತಿರೋಧ ಬರುವಂಥ ಮಾನಸಿಕತೆ ಸೃಷ್ಟಿಯಾಗುವಂಥ ಬರಹಗಳದರಲ್ಲಿ ಇದೆ. ಹಾಗಾಗಿ ಇವರ ಉದ್ದೇಶ ಇರುವುದು, ಇವರ ಉದ್ದೇಶ ಅಂತ ಹೇಳಿದರೆ ದೇವನೂರು ಮಹಾದೇವರವರು ಬರೆದಿದ್ದಾರೆ, ಅದನ್ನು ಪ್ರಚಾರ ಮಾಡುವಂಥ ಒಂದು ತಂಡ ಇದೆ. ಆ ತಂಡದ ಉದ್ದೇಶ ಇರುವುದು RSS ಅನ್ನು ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸುವುದು ಆಗಿತ್ತು.
ಹ್ಮ್
ಮೊನ್ನೆ ಪ್ರಜಾವಾಣಿಗೆ ಅವರು ಬರೆದಾಗ ನನ್ನ ಮಿತಿಯೊಳಗೆ, ನಾನೇನು ದೊಡ್ಡ ಬರಹಗಾರಲ್ಲ, ನನ್ನ ಮಿತಿಯೊಳಗೆ ಅದಕ್ಕೊಂದು ಉತ್ತರ ಕೊಟ್ಟಿದ್ದೆ. ಆ ಉತ್ತರದಿಂದ ಅವ್ರಿಗೆ ಸ್ವಲ್ಪ ಬೇಸರ ಆಗಿದೆ. ಬೇಸರ ಆಗಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಸಹಜವಾಗಿ ಬೇಸರ ಆಗುತ್ತೆ. ಆದ್ರೆ ನನ್ನವರೇನು ಲಘುವಾಗಿ ಮತ್ತೇನಾದರೂ ಟೀಕೆ ಮಾಡಿರಲಿಲ್ಲ. ಒಂದಿಷ್ಟು ವೈಚಾರಿಕ ವಿಚಾರಗಳ ಬಗ್ಗೆ ಒಂದಿಷ್ಟು ಮಾತಾಡಿ ಬರೆದಿದ್ದಾರೆ. ನಾನು ನನ್ನ ಬರಹದ ಬಗ್ಗೆ ಬರೀತಾ ಇದೊಂದು ಸುಳ್ಳಿನ ಗೋಪುರ ಅಂತೇಳಿ ಅವರು ಮತ್ತೆ ಬರೆದಿದ್ದಾರೆ. ನಾನು ಅದಕ್ಕೆ ಮತ್ತೊಂದು ಉತ್ತರವನ್ನು ಕೊಟ್ಟಿದ್ದೇನೆ. ಇಲ್ಲಿ ವಿಚಾರಗಳಿರುವುದು, ದೇವನೂರು ಮಹಾದೇವರಂಥ ಹಿರಿಯರು ಒಂದ್ಸಾರಿ ವಿಶಾಲವಾದಂಥ ಜಗತ್ತಿನ ಅನುಭವ ಇರುವವರು, ಎದೆಗೆ ಬಿದ್ದ ಅಕ್ಷರ ಭೂಮಿಗೆ ಬಿದ್ದ ಬೀಜ ಇಂದಲ್ಲ ನಾಳೆ ಫಲ ಕೊಡ್ತದೆ ಅಂತ ಹೇಳೋರು. ನಾನು ಅವರಿಗೆ ಅದೇ ಹೇಳಿಕೊಟ್ಟಿದ್ದೆ, ನೀವು ತುಂಬ ಹಿರಿಯರಿದ್ದೀರಿ, ನಿಮ್ಮ ಬರಹಗಳನ್ನು, ನಿಮ್ಮ ವಿಚಾರಗಳನ್ನು, ನಿಮ್ಮ ನಿಸ್ವಾರ್ಥತೆಗಳನ್ನು, ನಿಮ್ಮ ಸ್ವಾರ್ಥರಹಿತವಾದ ಜೀವನಗಳನ್ನು, ಅಧಿಕಾರದ ಅಪೇಕ್ಷೆಯಲ್ಲಿರುವಂಥ ನಿಮ್ಮ ಭಾವನೆಗಳನ್ನು ನೋಡಿದಾಗ ನಿಮ್ಮ ಬಗ್ಗೆ ನಮ್ಮ ಗೌರವ. ಆದರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಂಥ, ಸ್ವಯಂ ಸೇವಕದಂಥ ನನಗಿಂತ, ನನ್ನ ಜಾತಿಗಿಂತ, ನನ್ನ ಧರ್ಮಕ್ಕಿಂತ ನನ್ನ ದೇಶ ಮೊದಲು ಅಂತ ಹೇಳುವಂಥ ಸಂಘಟನೆಗೆ ನಾನು ಸದನದಲ್ಲಿ ಮಾತಾಡ್ತಾ ಹೇಳಿದೆ, ಅಸ್ಪೃಶ್ಯತೆ ಅಪರಾಧ ಅಲ್ಲ ಆದರೆ, ಅಸ್ಪೃಶ್ಯತೆ ಅಪರಾಧ ಅಲ್ಲ ಆದರೆ ಜಗತ್ತಿನ ಯಾವ ತಪ್ಪುಗಳು ಅಪರಾಧ ಅಲ್ಲ. ಅಸ್ಪೃಶ್ಯತೆ ಅಪರಾಧ ಅಲ್ಲ ಆದರೆ ಜಗತ್ತಿನ ಯಾವ ತಪ್ಪುಗಳು ಅಪರಾಧ ಅಲ್ಲ ಅಂತ ನನಗೆ ಹೇಳಿಕೊಟ್ಟಿರುವುದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂತ ನಾನು ಹೇಳಿದ್ದೆ. ಹಾಗಾಗಿ ಅವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಬಗ್ಗೆ ಲಘುವಾಗಿ ಮಾತಾಡುವಾಗ, ಲಘುವಾಗಿ ಬರೆದಾಗ, ತುಂಬ ಕಠೋರವಾಗಿ ಆಪಾದನೆ ಮಾಡಿದಾಗ, ಒಬ್ಬ ಪ್ರಜ್ಞಾವಂತ ಸಾರ್ವಜನಿಕನ ನೆಲೆಯಲ್ಲಿ, ಒಬ್ಬ MP ಆಗಿದ್ದೇನೋ, MLA, MLC ಆಗಿದ್ದೇನೋ, ಮಂತ್ರಿ ಆಗಿದ್ದೇನೋ ಅನ್ನೋದಕ್ಕಿಂತ ಒಬ್ಬ ನಾಗರಿಕ ನೆಲೆಯಲ್ಲಿ ಅವರ ಓದುಗನಾಗಿ ಅವರಿಗೆ ಉತ್ತರ ಕೊಡಬೇಕು ಅಂತ ಅನಿಸಿದೆ, ಉತ್ತರ ಕೊಟ್ಟಿದ್ದೇನೆ. ಅದೊಂದು ಆರೋಗ್ಯಕರವಾದ ಚರ್ಚೆ ಅಂತ ನನಗನ್ನಿಸಿದೆ. ನನ್ನ ಉತ್ತರಗಳಲ್ಲಿ ಏನೇ ಟೀಕೆ ಇದ್ದರೂ ಕೂಡ ಅವರಿಗೆ ಅವ್ರ ಬಗ್ಗೆ ನಂಗೆ ವೈಯಕ್ತಿಕವಾದ ಗೌರವ ಇದೆ.